ನಮಸ್ಕಾರ ಸ್ನೇಹಿತರೆ, parimala cooking channelಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಯಾವ ಒಂದು ಅಡುಗೆ ಮಾಡ್ತಿದ್ದೀವಿ ಅಂತಂದರೆ, ನೀವು ನೋಡ್ತಾ ಇರ್ಬೋದು, ಈರುಳ್ಳಿ ಇದೆ, ಅದಾದಮೇಲೆ ಬೇಳೆ ಇದೆ, ಟೊಮೊಟೊ ಇದೆ, ಆಮೇಲೆ ಎಣ್ಣೆ ಇದೆ, ಆಮೇಲೆ ಅರಿಶಿಣ ಇದೆ, ಅದಾದಮೇಲೆ ಉಪ್ಪು ಇದೆ, ಆಮೇಲೆ ಖಾರ ಕೂಡ ಇದೆ. ಸ್ನೇಹಿತರೆ, ಇವೆಲ್ಲ ಐಟಮ್ ತೊಗೊಂಡು ನಾವು ಯಾವ ಒಂದು ಅಡುಗೆ ಮಾಡ್ತೀವಿ ಅಂದರೆ, ಸ್ನೇಹಿತರೆ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂದರೆ ಈ ಗಟ್ಟಿ ಬೇಳೆ ಅಂತ ಮಾಡ್ತಾರೆ. ಅಂದರೆ ಕೆಲವರು ಬೆಂಗಳೂರು ಸೈಡಲ್ಲಿ ಅಂದರೆ ಬೇಳೆ ಫ್ರೈ ಅಂತ ಅಂತಾರೆ, ಇನ್ನು ಕೆಲವರು ಬೇಳೆ ಮಸಾಲ ಅಂತಾರೆ. ಅಂದರೆ ಬೇಳೆದಲ್ಲೇ ಬೇರೆ ಬೇರೆ ಥರ ಕೆಲವರು ನಾನಾ ಥರ ಹೆಸರುಗಳು ಕೂಡ ಕರೀತಾರೆ. ಹಾಗಾದರೆ ಸ್ನೇಹಿತರೆ, ಇವತ್ತು ನಾವು ಮಾಡುವಂಥ ಅಡುಗೆ ಯಾವುದಂತಂದರೆ ಗಟ್ಟಿ ಬೇಳೆ ಅಂತ ನಾವು ಮಾಡ್ತಿರೋದು. ಆದರೆ ಗಟ್ಟಿ ಬೇಳೆಗೆ ನೋಡ್ತಾ ಇರ್ಬೋದು, ನಮ್ಮ ವೈಫ್ ಅವರು ಇವಾಗ ಒಂದು ಈರುಳ್ಳಿಯನ್ನು ಕೂಡ ಕಟ್ ಮಾಡ್ತವ್ರೆ.
ಅಂದರೆ ಬೇಳೆ ಮಾಡೋದಕ್ಕೆ ಕೆಲವರು ಬೆಳ್ಳುಳ್ಳಿ ಕೂಡ ಯೂಸ್ ಮಾಡ್ತಾರೆ, ಇನ್ನು ಕೆಲವರು ಈರುಳ್ಳಿ ಕೂಡ ಯೂಸ್ ಮಾಡ್ತಾರೆ. ಸೊ ನಾವು ಏನು ಯೂಸ್ ಮಾಡ್ತಾಯಿದ್ವಿ ಅಂತಂದರೆ ಈರುಳ್ಳಿ ಕೂಡ ಯೂಸ್ ಮಾಡ್ತಾಯಿದ್ವಿ. ಇವಾಗ ಈರುಳ್ಳಿಯನ್ನು ಕೂಡ ಕಟ್ ಮಾಡ್ತವ್ರೆ ಸ್ನೇಹಿತರೆ. ಇವು ನಾನು ಆಗಾಗ ಹೇಳ್ತಾ ಇದ್ನಲ್ವಾ, ಇದು ನಮ್ಮ ಮನೇಲಿ 2 ಬೆಕ್ಕಿದಾವಂತ, ಇವೇ ಬೆಕ್ಕುಗಳು ಸ್ನೇಹಿತರೆ. ಇವಾಗ ಈರುಳ್ಳಿ ಕೂಡ ಕಟ್ ಮಾಡಿದ್ದಾರೆ ಸ್ನೇಹಿತರೆ. ಈ ಥರ ಈರುಳ್ಳಿ ಕಟ್ ಮಾಡಬೇಕು. ಈರುಳ್ಳಿ ಕಟ್ ಮಾಡಿದ ಮೇಲೆ ಅದನ್ನೊಂದು ಕಪ್ಪಲ್ಲಿ ಕೂಡ ಈ ಥರ ಹಾಕಬೇಕು. ಯಾಕಂದರೆ ನಾವು ಮಾಡುವಂಥ ಅಡುಗೆ ಮೇಲೆ ನಮಗೆ ರೆಸ್ಪೆಕ್ಟ್ ಇರಬೇಕು. ಸೊ ಹಂಗಾಗಿ ಅದನ್ನು ಒಂದು ಕಪ್ನಲ್ಲಿ ತುಂಬಿಟ್ಟವ್ರೆ. ಇವಾಗ ಸ್ನೇಹಿತರೆ ಟೊಮೊಟೊ ಕೂಡ ಕಟ್ ಮಾಡ್ತವ್ರೆ ಸ್ನೇಹಿತರೆ. ನಾವು ಬೇಳೆ ಮಾಡೋದಕ್ಕೆ ಅಂದರೆ ಗಟ್ಟಿ ಬೇಳೆ ಮಾಡೋದಕ್ಕೆ 2 ಟೊಮೊಟೊ ಇಲ್ಲಿ ನಾವು ಯೂಸ್ ಮಾಡ್ತಿರೋದು. ನೀವು ಅಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಯೂಸ್ ಮಾಡಿ. ಮನೆಯಲ್ಲಿ ಅಂದರೆ ಜನ ನೋಡ್ಕೊಳ್ಳಿ ಎಷ್ಟು ಜನ ಇದ್ರೆ ಅದ್ರ ಮೇಲೆ ಡಿಫ್ರೆಂಟ್ ಆಗುತ್ತೆ. ಅಂದರೆ ನಮ್ಮ ಮನೇಲಿ ನಾವು 3 ಜನ ಇದ್ವಿ. 3 ಜನಕ್ಕೆ ಅಂದರೆ ಆಮೇಲೆ ನಮಗೆ ಟಿಫನ್ ಅಂದರೆ ನಮ್ಮ ಬುತ್ತಿ ತೊಗೊಂಡು ಹೋಗೋಕ್ಕೆ, ಆಮೇಲೆ ಬೆಳಗ್ಗೆ ಊಟ ಮಾಡೋದಕ್ಕೆ ನಮಗೆ 2 ಟೈಮ್ ಇದಾಗುತ್ತೆ. ಸೊ ಹಂಗಾಗಿ ನಾವು 1 ಕಪ್ ಮಾತ್ರ ತೊಗೊಂಡಿರೋದು. ಅದಕ್ಕೆ 1 ಈರುಳ್ಳಿ ಅಥವಾ 2 ಈರುಳ್ಳಿ ತೊಗೊಂಡಿದ್ವಿ. ಅಥವಾ ಇಲ್ಲಿ ನೋಡ್ತಿರ್ಬೋದು 2 ಟೊಮೊಟೊ ಹಣ್ಣು ಕೂಡ ತೊಗೊಂಡಿದ್ವಿ. ನೀವು ಕೂಡ ಎರಡು ಅಥವಾ 3 ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನಾವು ಯೂಸ್ ಮಾಡ್ತಿರೋದು 2 ಟೊಮೊಟೊ ಮಾತ್ರ. ಸ್ನೇಹಿತರೆ ಆಲ್ರೆಡಿ ಇವಾಗ ಟೊಮೊಟೊ ಕಟ್ ಮಾಡಿದ್ದಾರೆ, ನೋಡೋಣ. ಕಟ್ ಮಾಡಿದ್ರು ಅದನ್ನು ಕೂಡ ಒಂದು ಕಪ್ಪಲ್ಲಿ ಎತ್ತಿಕ್ತವ್ರೆ, ಅಂದರೆ ತುಂಬುತ್ತವ್ರೆ. ಇದಾದಮೇಲೆ ಸ್ನೇಹಿತರೆ ನೋಡೋಣ ಮತ್ತು ನೆಕ್ಸ್ಟ್ ಏನು ಮಾಡ್ತಾರಂತ. ಸ್ನೇಹಿತರೆ ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಿದ್ದಾರೆ ನಮ್ಮ ಒಂದು ಪರಿಮಳ ಕುಕ್ಕಿಂಗ್ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಸ್ನೇಹಿತರೆ ಇವಾಗ ಗ್ಯಾಸ್ ಆನ್ ಮಾಡ್ತವ್ರೆ. ಗ್ಯಾಸ್ ಆನ್ ಆಗಿದೆ. ಇವಾಗ ಕಡಾಯನ್ನು ಕೂಡ ಇಡ್ತವ್ರೆ. ಇಟ್ಟಾದಮೇಲೆ ಸ್ನೇಹಿತರೆ ಕಡಾಯಿ ಒಂದು ಸ್ವಲ್ಪ ಅಂದರೆ ಬಿಸಿ ಆಗಬೇಕು. ಆ ಟೈಮಲ್ಲಿ ಬಿಸಿ ಆದಮೇಲೆ ಎಣ್ಣೆ ಹಾಕಬೇಕು. ಇವಾಗ ಆಲ್ರೆಡಿ ಸ್ವಲ್ಪ ಎಣ್ಣೆ ಹಾಕಿ ಪರೀಕ್ಷೆ ಮಾಡವ್ರೆ. ಇವಾಗ ನೋಡ್ತಾ ಇರ್ಬೋದು ಅಂದರೆ ಎಣ್ಣೆ ಹಾಕ್ತವ್ರೆ. ಎಣ್ಣೆ ಅಂದರೆ 1 ಅಥವಾ 2, ನಾವು 2 ಸ್ಪೂನ್ ಯೂಸ್ ಮಾಡ್ತಿದ್ವಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿ ಸ್ನೇಹಿತರೆ. ಇವಾಗ ನೋಡ್ತಾ ಇರ್ಬೋದು, ಇವಾಗ ಅಂದರೆ ಬಿಸಿಯಾಗಿರೋ ಎಣ್ಣೆಯಲ್ಲಿ ಈರುಳ್ಳಿ ಕೂಡ ಹಾಕಿದ್ದಾರೆ. ಒಂದು ಸ್ವಲ್ಪ ಅದನ್ನು ಅಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದಾಗ ಮಾತ್ರ ಚೆನ್ನಾಗಿ ಹೊಂದಿಕೊಳ್ಳುತ್ತೆ ಅದು. ಸೊ ನಿಮಗೆ ಆಗಾಗ ನಾನು ಹೇಳ್ತಾ ಇರ್ತೀನಿ, ಯಾಕಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ಸ್ನೇಹಿತರೆ ಊಟ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಊಟ ಮಾಡುವಾಗ ಈರುಳ್ಳಿ ಬೆಂದಿರಲ್ಲ, ಸ್ವಲ್ಪ ತೊಂದರೆ ಆಗುತ್ತೆ. ಅಂದರೆ ಬೆಂದಿರಲಾರ್ದ ಈರುಳ್ಳಿ ತಿನ್ಬೇಕಂದ್ರೆ ಇವಾಗ ಈರುಳ್ಳಿನೇ ತಿಂತಿದ್ದೀವಿ ಅಂತ ಅನಿಸ್ಬಿಡುತ್ತೆ. ಸೊ ಹಂಗಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡೋಣ ಇವಾಗ ಮುಚ್ಚಳ ತೆಗೆದವ್ರೆ. ಒಂದು ಸ್ವಲ್ಪ ನೋಡ್ತಾ ಇರ್ಬೋದು ಕಲರ್ ಮುಂಚೆ ಹೆಂಗಿತ್ತು, ಇವಾಗ ಯಾವ ಥರ ಆಗಿದೆ. ಅಂದರೆ ಮುಂಚೆ ಇದ್ದಂಥ ಕಲರ್ ಹೇಗಿದೆ, ಈ ಕಲರ್ ಹೇಗಿದೆ ನೀವು ನೋಡ್ಬೋದು. ನಂತರ ಸ್ನೇಹಿತರೆ ಈ ಥರ ಟೊಮೊಟೊ ಹಾಕಬೇಕು.
ಇದನ್ನು ಅಷ್ಟೇ ಸ್ನೇಹಿತರೆ, ಇದನ್ನು ಕೂಡ ಇದರಲ್ಲಿ ಚೆನ್ನಾಗಿ ಅಂದರೆ ಮಿಕ್ಸ್ ಮಾಡಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆದಾಗ ಮಾತ್ರ ಚೆನ್ನಾಗಿ ಫ್ರೈ ಆಗುತ್ತೆ ಅದು. ಸ್ನೇಹಿತರೆ, ಈರುಳ್ಳಿ ಕೂಡ ಹಾಕಿದ್ದಾರೆ, ಆಮೇಲೆ ಟೊಮೊಟೊ ಕೂಡ ಹಾಕಿದ್ದಾರೆ. ನೆಕ್ಸ್ಟ್ ಏನು ಹಾಕ್ಬೋದು ನೋಡೋಣ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇದನ್ನು ಮಾಡೋದಕ್ಕಿಂತ ಮುಂಚೆ ನೀವೇನು ಮಾಡ್ಬೇಕಂತಂದರೆ, ಅಂದರೆ ಬೇಳೆನ ಮುಂಚೆನೇ ಅಂದರೆ ಬೇಯಿಸ್ಕೊಂಡಿರಬೇಕು. ಬೇಯಿಸ್ಕೊಂಡಾಗ ಮಾತ್ರ ಈ ಟೈಮಲ್ಲಿ ಯೂಸ್ ಮಾಡೋಕ್ಕೆ ಬರುತ್ತೆ. ಸೊ ನಾವು ಆಲ್ರೆಡಿ ಬೇಳೆನೂ ಕೂಡ ಬೇಯಿಸ್ಕೊಂಡಿದ್ವಿ, ಅದನ್ನು ಕೂಡ ತೋರಿಸ್ತೀವಿ, ನೀವು ವಿಡಿಯೋದಲ್ಲಿ ನೋಡ್ಬೋದು. ಸ್ನೇಹಿತರೆ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ ನೋಡ್ಬೋದು. ಆಮೇಲೆ ಈರುಳ್ಳಿ ಆಮೇಲೆ ಟೊಮೊಟೊ ಚೆನ್ನಾಗಿ ಅಂದರೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಸ್ನೇಹಿತರೆ, ನಿಮಗೆ ಆಗಲೇ ಹೇಳಿದೆ ನಾನು, ಈ ಥರ ಬೇಳೆ ಮುಂಚೆನೇ ಅಂದರೆ ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಂಡಾಗ ಮಾತ್ರ ನಮಗೆ ಈ ಥರ ಅಡುಗೆ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನೀವು ಕೂಡ ಮುಂಚೆನೇ ಅಂದರೆ ನೀರಲ್ಲಿ ಕುದಿಸ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ ನಿಮಗೆ. ಸ್ನೇಹಿತರೆ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನೋಡ್ತಾ ಇದ್ರಲ್ವ, ಈ ಥರ ಮಿಕ್ಸ್ ಮಾಡಬೇಕು. ಯಾಕಂದರೆ ಫ್ರೈ ಆಗಿರೋ ಟೊಮಾಟೊ, ಆಮೇಲೆ ಫ್ರೈ ಆಗಿರೋ ಈರುಳ್ಳಿ, ಆಮೇಲೆ ಆ ಒಂದು ಎಣ್ಣೆ, ಈ ಮೂರು, ಆಮೇಲೆ ಈ ಒಂದು ಬೇಳೆ, ಈ ನಾಲ್ಕು ಐಟಮ್ ಚೆನ್ನಾಗಿ ಮಿಕ್ಸ್ ಆದಾಗ ಮಾತ್ರ ಒಂದು ಸ್ವಲ್ಪ ಅಡುಗೆ ಟೇಸ್ಟ್ ಬರುತ್ತೆ. ಇವಾಗ ನೋಡಿ, ಅಂದರೆ ನಾವು ಖಾರ ಜಾಸ್ತಿ ಊಟ ಮಾಡೋದ್ರಿಂದ ಒಂದು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀವಿ. ನೀವು ಹಾಗಂತ ಜಾಸ್ತಿ ಹಾಕ್ಬೇಕಂತೇನಿಲ್ಲ, ನಮ್ಮ ಸೈಡ್ ಜಾಸ್ತಿ ನಾವು ಊಟ ಮಾಡೋದು. ನಿಮಗೆ ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನಾವು ಉತ್ತರ ಕರ್ನಾಟಕದವರು. ಸೊ ಹಂಗಾಗಿ ನಮಗೆ ಅಂದರೆ ಖಾರ ಇಲ್ಲ ಅಂತಂದರೆ ನಮ್ಗೆ ಊಟನೇ ಇಲ್ಲ. ಸೊ ಹಂಗಾಗಿ ನಾವು ಖಾರ ಒಂದು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀವಿ. ನೀವು ಕೂಡ ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಯೂಸ್ ಮಾಡಿ, ಆಮೇಲೆ ಅತಿಯಾಗಿ ಯೂಸ್ ಮಾಡಿ ಸುಮ್ಮನೆ ಸಂಕಟ ಇದಾಗಬೇಡಿ, ಆಮೇಲೆ ನೀವೇ ಸಂಕಟ ಪಡಬೇಕಾಗುತ್ತೆ. ಇವಾಗ ನೋಡಿದ್ರಲ್ವ, ಅರಿಶಿಣ ಕೂಡ ಹಾಕಿದ್ದಾರೆ, ಅದನ್ನು ಕೂಡ ಮಿಕ್ಸ್ ಮಾಡಬೇಕು. ಆಮೇಲೆ ಉಪ್ಪು ಅಂದರೆ ಉಪ್ಪು ಜಾಸ್ತಿ ಹಾಕ್ಬಾರ್ದು ಸ್ನೇಹಿತರೆ, ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಜಾಸ್ತಿ ಹಾಕಿದರೆ ಯಾಕಂದರೆ ಆಮೇಲೆ ಊಟ ಮಾಡೋಕ್ಕಾಗಲ್ಲ. ಕಮ್ಮಿ ಆದ್ರೆ ಒಂದು ಸ್ವಲ್ಪ ಹಾಕ್ಕೊಂಡು ಊಟ ಮಾಡ್ಬೋದು, ಜಾಸ್ತಿ ಆದರೆ ತೆಗಿಯೋಕ್ಕಾಗಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ಉಪ್ಪು ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಇವಾಗ ಸ್ನೇಹಿತರೆ ಎಲ್ಲನೂ ಹಾಕಿದ್ದಾರೆ ಚೆನ್ನಾಗಿ. ಇವಾಗ ಅದನ್ನು ಚೆನ್ನಾಗಿ ಅಂದರೆ ಆ ಒಂದು ಬಿಸಿ ಅಂದರೆ ಸ್ವಲ್ಪ ಗ್ಯಾಸ್ ಒಂದು ಸ್ವಲ್ಪ ಸ್ಪೀಡ್ ಇಟ್ಕೋಬೇಕು, ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ ನೋಡೋಣ. ನೆಕ್ಸ್ಟ್ ಏನು ಮಾಡ್ಬೋದು ಅಂತಂದರೆ ಸ್ನೇಹಿತರೆ, ನೆಕ್ಸ್ಟು ಅಂದರೆ ಒಂದು ಕಪ್ ನೀರು ಹಾಕ್ತವ್ರೆ. ನೋಡ್ತಾ ಇದ್ದೀರಲ್ವ, ಒಂದು ಕಪ್ ನೀರು ಹಾಕ್ತವ್ರೆ. ಈಗ ಒಂದು ಕಪ್ ನೀರು ಹಾಕಿದ್ದಾರೆ. ಅದನ್ನು ಚೆನ್ನಾಗಿ ಅಂದರೆ ಉಪ್ಪು, ಖಾರ, ಆಮೇಲೆ ಅರಿಶಿಣ, ಇದು ಉಪ್ಪು ಎಲ್ಲ ಕಡೆ ಹೊಂದ್ಕೊಂಡಿರಲ್ಲಲ್ವ, ಸೊ ಅದಕ್ಕೋಸ್ಕರನೇ ಇವರು ಒಂದು ಕಪ್ ನೀರು ಯೂಸ್ ಮಾಡ್ತಾರೆ. ನೀವು ಕೂಡ ಒಂದು ಕಪ್ ಯಾಕೆ 2 ಕಪ್ ಬೇಕಾದ್ರೆ ಯೂಸ್ ಮಾಡ್ಬೋದು. ಜಾಸ್ತಿ ನೀರು ಹಾಕಿದರೆ ಬೇಳೆ ಜಾಸ್ತಿ ಬೆಂದೋಗುತ್ತೆ. ಸೊ ಹಂಗಾಗಿ ನಾವು ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಮಾತ್ರ ಯೂಸ್ ಮಾಡಿದ್ವಿ. ಈ ಥರ ನೀರು ಹಾಕಿದ ಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಸ್ನೇಹಿತರೆ, ಇವಾಗ ಒಂದು ಸ್ವಲ್ಪ ಮುಚ್ತವ್ರೆ, ಯಾಕಂದರೆ ಒಂದು ಸ್ವಲ್ಪ ಚೆನ್ನಾಗಿ ಒಳಗಡೆ ಫ್ರೈ ಅಂದರೆ ಆ ಒಂದು ಬಿಸಿಗೆ ಚೆನ್ನಾಗಿ ಫ್ರೈ ಆಗುತ್ತೆ ಅದು. ಈ ಥರ ಒಂದು ಸ್ವಲ್ಪ ಹೊತ್ತು ಅಂದರೆ ಮುಚ್ಚಳ ಮುಚ್ಚಬೇಕು. ಇವಾಗ ರೆಡಿ ಆಗಿದೆ ಅಂತ ಅನಿಸುತ್ತೆ, ನೋಡೋಣ, ಮುಚ್ಚಳ ತೆಗೆದ್ರೆ ಗೊತ್ತಾಗುತ್ತೆ. ಹಾಂ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ವಾ, ಈ ಥರ ಬರುತ್ತೆ ಸ್ನೇಹಿತರೆ. ಇವಾಗ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಎಲ್ಲ ಅಡುಗೆ ಆಗಿದೆ ಅಂತ ಅನಿಸುತ್ತೆ, ಚೆನ್ನಾಗಿ ಫ್ರೈ ಆಗಿದೆ. ನೋಡ್ತಾ ಇದ್ದೀರಲ್ವಾ, ಈ ಥರ ಬರುತ್ತೆ ಸ್ನೇಹಿತರೆ. ಈ ಥರ ಅಡುಗೆ ಯಾರು ಬೇಕಾದರೂ ಮನೆಯಲ್ಲಿ ನಿಮ್ಮ ನಿಮ್ಮ ಮನೆಯಲ್ಲಿ ಸ್ನೇಹಿತರೆ ಮಾಡಿಕೊಳ್ಳಬೋದು. ಅಂದರೆ ಸಿಂಪಲ್ಲಾಗಿ ಅತಿ ಅಂದರೆ ಜಾಸ್ತಿ ಏನು ಟೆನ್ಷನ್ ತೊಗೊಳಂಗಿಲ್ಲ, ಜಾಸ್ತಿ ವಸ್ತುಗಳು ಪದಾರ್ಥಗಳು ಕೂಡ ಬೇಕಾಗೋದಿಲ್ಲ. ಇದಕ್ಕೆ ಬೇಕಾಗಿರೋದು ಏನಂತಂದರೆ ಟೊಮೊಟೊ ಅಥವಾ ಬೆಳ್ಳುಳ್ಳಿ ಅಥವಾ ಈರುಳ್ಳಿ ಅಥವಾ ಎಣ್ಣೆ, ಖಾರ ಅಥವಾ ಉಪ್ಪು. ಕೆಲವರೆಲ್ಲ ಮಸಾಲ ಎಲ್ಲ ಪೇಸ್ಟು ಎಲ್ಲ ಯೂಸ್ ಮಾಡ್ತಾರೆ ಸ್ನೇಹಿತರೆ. ಇವೆಲ್ಲ ಯೂಸ್ ಮಾಡೋದು ತಪ್ಪು ಅಂತ ನಾನು ಹೇಳೋದಿಲ್ಲ, ಅದು ಅವರವರ ಇಷ್ಟ ಅಂತ ಹೇಳ್ಬೋದು. ಕೆಲವರಿಗೆ ಮಸಾಲ ಅಂದರೆ ಇಷ್ಟ, ಕೆಲವರಿಗೆ ಇನ್ನೇನೇನೋ ಇಷ್ಟ ಆಗುತ್ತೆ. ಸೊ ಸ್ನೇಹಿತರೆ, ಇವತ್ತು ನೋಡ್ತಾ ಇದ್ರಲ್ವಾ, ಈ ಥರ ರೆಡಿ ಮಾಡೋದು. ಇವಾಗ ನಿಮ್ಗೆ ಕಾಣಿಸ್ತಿರ್ಬೋದು, ನಮ್ಮ ವೈಫವ್ರು ಒಂದು ಕಪ್ಪಲ್ಲಿ ಹಾಕ್ತವ್ರೆ, ನೋಡ್ತಾ ಇದ್ರಲ್ವಾ ಸ್ನೇಹಿತರೆ. ಈ ಥರ ಬೇಳೆ ಯಾವುದ್ರಲ್ಲಿ ಬೇಕಾದರೂ ಊಟ ಮಾಡ್ಬೋದು. ಪರೋಟ ಆಗಿರ್ಬೋದು ಅಥವಾ ಚಪಾತಿ ಆಗಿರ್ಬೋದು ಅಥವಾ ರೋಟಿ ಆಗಿರ್ಬೋದು ಅಥವಾ ಯಾವುದೇ ಒಂದು ಐಟಮ್ ಆಗಿರ್ಬೋದು, ಅದ್ರ ಜೊತೆ ಬೇಕಾದರೂ ಊಟ ಮಾಡ್ಬೋದು. ಹಾಗಾದರೆ ಸ್ನೇಹಿತರೆ, ಇನ್ನು ತಡ ಯಾಕೆ, ಯಾರೆಲ್ಲ ವೀಡಿಯೋ ನೋಡ್ತಾರೋ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು parimala cooking channel ಅಂತ ಇದೆ, ಆದಷ್ಟು ಸಪೋರ್ಟ್ ಮಾಡಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ. ನಗುತ್ತಾ ಇರಿ, ನಗಿಸ್ತಾ ಇರಿ. ಬಾಯ್.